ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು Public Star Kannada. ಇವತ್ತು ನಮ್ಮ ಜೊತೆ avanirabekitthu ಅನ್ನೋ ಸಿನಿಮಾ ತಂಡ ಇದೆ ನನ್ನ ಜೊತೆ. ಸೊ ಮಾತಾಡ್ಸೋಣ ಬನ್ನಿ. ಹಾಯ್ ಎಲ್ರಿಗೂ.
ಹಲೋ.
ಎಲ್ಲರೂ ಹೇಗಿದ್ದೀರಾ? ಮೇಡಮ್, ನೀವು ಮುಂಚೆ ರೀಲ್ಸ್ ಮಾಡ್ಕೊಂಡಿದ್ರಿ, ರೀಲ್ಸಲ್ಲಿ ತುಂಬ ಫೇಮಸ್ ಆಗಿದ್ರಿ. ಸೊ ಸಿನಿಮಾಗೆ ಹೇಗೆ ಬಂದ್ರಿ ನೀವು?
ಇಲ್ಲ, ನಾನು ಮುಂಚೆ ರೀಲ್ಸ್ ಮಾಡಿಲ್ಲ. ಸೊ ನನ್ನ ಸಿನಿಮಾದೇ ಬೇರೆ, ರೀಲ್ಸೇ ಬೇರೆ. ರೀಲ್ಸು ಬಂದು ನನ್ನ ಫ್ರೀ ಟೈಮಲ್ಲಿ ಮಾಡಿದ್ದಷ್ಟೇ. ಬಟ್ ಸಿನಿಮಾನ ನಾನು ಮುಂಚೆಯಿಂದನೂ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಾಯಿದ್ದೆ.
ಇದಕ್ಕೆ ಮುಂಚೆ ಯಾವ ಸಿನಿಮಾ ಮಾಡಿದ್ದೀರಾ ಮೇಡಮ್?
ನನ್ನ ಕಾಲೇಜ್ ಟೈಮಲ್ಲಿ ಇರಬೇಕಾದ್ರೆ ಸ್ಟೋರಿ ನಮ್ಮ ಮಾಮ ಕಡೆಯಿಂದನೇ ಬಂದಿದ್ದು. ಆಡಿಷನ್ ಸೆಲೆಕ್ಟ್ ಆದೆ. ಸೊ ಕತೆ ಕೇಳಿದೆ. ಸೊ ನಾನು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನನ್ನ ಫ್ಯಾಮಿಲಿ ಕಡೆಯಿಂದ ಸಪೋರ್ಟಿಂಗ್ ಇತ್ತು. ಸೊ ಕತೆ ಇಷ್ಟ ಆಯಿತು ನನಗೆ, ಮಾಡಿದೆ. ತುಂಬಾ ರೆಸ್ಪಾನ್ಸ್ ಇವಾಗ ಚೆನ್ನಾಗಿ ಸಿಗ್ತಾ ಇದೆ.
ಮತ್ತು ಈಗ ಒಂದು ಸಾಂಗು ತುಂಬ ವೈರಲ್ ಆಗಿದೆ Andakalttille ಅಂತ. ಸೊ ಅದರಿಂದ ಸಿನಿಮಾಗೆ ಎಷ್ಟು ಪ್ರಭಾವ ಬೀರುತ್ತೆ ಅನ್ಸುತ್ತೆ ನಿಮಗೆ?
ಆಲ್ರೆಡಿ ಜನಕ್ಕೆ ಗೊತ್ತಾಗ್ಬಿಟ್ಟಿದೆ, ಇದೊಂದು ಸಿನಿಮಾ ಇದೆ, Andakalttille ಇಂದ ಕಾಲತಿಲ್ಲ ಸಾಂಗ್ ತುಂಬಾ ರೀಚ್ ಆಗಿದೆ. ಎಲ್ಲರ ನನ್ನ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರ ಬಾಯಲ್ಲೂ ಇವಾಗ ಅಬ್ಬಬ್ಬ ಎಂಥ ಸುಂದ್ರಿ ಅಂತ ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಜನಕ್ಕೆ ವೆಯ್ಟ್ ಮಾಡ್ತಿದ್ದಾರೆ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಇಂಥ ಒಳ್ಳೆ ಸಿನಿಮಾ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಸಾಂಗ್ಸ್ ಒಂದು ಚೆನ್ನಾಗಿದೆ ಅಂತ ಹಿಟ್ ಆಗ್ತಿದೆ ಅಂತ ಗೊತ್ತಾದ್ರೇ ಎಷ್ಟು ಜನ ಸಾಂಗ್ಸಿಂದನೇ ಸಿನಿಮಾ ನೋಡೋಕೆ ವೆಯ್ಟ್ ಮಾಡ್ತಿರ್ತಾರೆ. ಸೊ ಹಾಗೆ ಅಂದ್ಕೊಂಡಿದ್ದೀನಿ.
ಸರ್, ಇನ್ನು ಕತೆ ಹೇಗೆ ಹುಟ್ಟಿತು ಸರ್ ಇದು?
ಅದು ಇದು ಆ್ಯಕ್ಚುಲಿ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಮೇಲೆ ಹುಟ್ಟಿರುವಂಥದ್ದು. ಇದೊಂದು ಅದೇ ಐಡೆಂಟಿಟಿ ಥೆಫ್ಟ್ ಇದ್ರ ಮೇಲೆ ಆಧಾರ ಆಧಾರಿತವಾದಂಥ ಸಿನಿಮಾ ಇದು. ಸೊ ಇದ್ರ ಸುತ್ತಮುತ್ತ ಅಂದರೆ ಇದು ಹೆಂಗೆ ಓಪನ್ ಆಗಬೇಕು, ಯಾರ್ಯಾರು ಇರಬೇಕು ಇದಕ್ಕೆ ಅಂತ ನಾನು ಹುಡುಕ್ತಾ ಹೋದಾಗ, ಸೊ ಅದಕ್ಕೆ ನಾಯಕ ನಾಯಕಿ ಮತ್ತು ಪಾತ್ರಧಾರಿಗಳು ಎಲ್ಲವನ್ನು ನಾನು ಸೃಷ್ಟಿ ಮಾಡ್ತಾ ಮಾಡ್ತಾ ಒಂದು ಕಥೆಯಾಗಿ ರೂಪವಾಯಿತು. ಅದಕ್ಕೆ ನಾನು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಬರೋ ಥರ ಒಂದು ಸ್ಕ್ರೀನ್ ಪ್ಲೇ ರೆಡಿ ಮಾಡಿಕೊಂಡೆ. ಸೊ ಥಿಯೇಟ್ರಿಂದ ನೀವು ಆಡಿಯನ್ಸು ಅದನ್ನು ನೋಡಾದ್ಮೇಲೆ ಅನ್ಸೋದೇನು ಅಂತಂದರೆ, ಸೊ ಎಲ್ಲರೂ ತಮ್ಮ ಜೇಬಲ್ಲಿರೋ ಪರ್ಸ್ಗಳು ಎತ್ಕೊಂಡು ಓಪನ್ ಮಾಡಿ ನೋಡೇ ನೋಡ್ತಾರೆ. ಸೊ ನಂದೇನಾದ್ರು ಈ ಥರ ಆಗಿದೆಯಾ ಅಂತ. ಸೊ ಡೆಫಿನೆಟ್ಲಿ ಇದಾಗತ್ತೆ ಅಂತ.
ಮತ್ತು ಇನ್ನೊಂದು ಟ್ರೈಲರಲ್ಲಿ ನೀವೇನು ಬಿಟ್ಕೊಟ್ಟಿಲ್ಲ ಕತೆನ. ಒಂದು ಹತ್ತು ಸಲ ನೋಡಿದ್ದೀನಿ, ತುಂಬ ಕನ್ಫ್ಯೂಸ್ ಆಯಿತು. ಯಾಕೆ ಸರ್ ಆ ಥರ?
ಇದು ನಾನ್ ಲೀನಿಯರ್ ಸ್ಕ್ರೀನ್ ಪ್ಲೇ ಇದೆ. ಸೊ ಬಿಗಿನಿಂಗಲ್ಲಿ ಒಂದು ಪಾಯಿಂಟ್ ಬರುತ್ತೆ, ಎಂಡಿಂಗಲ್ಲಿ ಅದು ಕ್ಲೋಸ್ ಆಗುತ್ತೆ. ಸೊ ಮಧ್ಯದಲ್ಲಿರುವಂಥದ್ದೆಲ್ಲ ಸಿನಿಮಾದಲ್ಲಿ ಏನಿದೆ ಅದನ್ನು ಹಾಗೆ ಹಾಗಾಗೆ ಇದೆ ಅದು. ಅದರಲ್ಲಿ ನಾವು ಚೇಂಜಸ್ ಏನೂ ಮಾಡಿಲ್ಲ. ಬಟ್ ಏನಂತಂದರೆ ನಾನ್ ಲೀನಿಯರ್ ಕತೆ ಆಗಿರೋದ್ರಿಂದ ಅದನ್ನು ಹೇಗೆ ಹೇಳ್ಬೇಕು ಹಾಗೆ ಹೇಳ್ಕೊಂಡು ಹೋಗಿದ್ದೀವಿ. ಸೊ ಕುತೂಹಲ ಏನು ಕ್ಯೂರಿಯಾಸಿಟಿ ಹಾಗೆ ಬಿಲ್ಡ್ ಮಾಡಬೇಕು ಅಂತ ಹಾಗೆ ಮಾಡ್ಕೊಂಡು ಹೋಗಿದ್ವಿ. ಸಿನಿಮಾದಲ್ಲೂ ಹಾಗೆ ಇರುತ್ತದು. ಸೊ ಎವ್ರಿ ಒಂದು ಫೈವ್ ಮಿನಿಟ್ಸು ಟೆನ್ ಮಿನಿಟ್ಸ್ ನಿಮಗೊಂದು ಕ್ಯೂರಿಯಾಸಿಟಿ, ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟು ಇದು ಸಿಗ್ತಾ ಹೋಗ್ತಿರುತ್ತೆ.
ಸೊ ಇದರಲ್ಲಿ ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಒಂದು ಅರ್ಥ ಆಯಿತು. ಕ್ರೈಮ್ ಏನಾದ್ರು ಇದೆಯಾ ಅದರಲ್ಲಿ?
ಕ್ರೈಮ್ ಇಲ್ಲ. ಆದರೆ ಕ್ರೈಮು ಏನು ಅಂತಂದರೆ ಇದೊಂದು ಕ್ರೈಮ್ ಇದೆ, ಬಟ್ ಕೊಲೆ ಅಂತ ಆ ಥರ ಕ್ರೈಮ್ ಅಲ್ಲ, ಇದೊಂದು ಕ್ರೈಮೇ.
ಸರ್, ಅಂದರೆ ನೀವು ಹೇಳಿದ್ರೆ ಒಂದು ಐಡೆಂಟಿಟಿ ಥೆಫ್ಟ್ ಮಾಡೋ ಅಂಥದ್ದು ಅಂದರೆ ಹೀರೋನೇ ಮಾಡ್ತಾರಲ್ಲ, ಬೇರೆ ಯಾವ ರೀತಿ ಮಾಡ್ತಾರೆ ಸರ್ ಇದು?
ಅದು ಐಡೆಂಟಿಟಿ ಥೆಫ್ಟು ಅಂತಂದರೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಇದು ಒಂದು ಷಡ್ಯಂತ್ರ ಆಗಿರತ್ತೆ. ಸೊ ಅದ್ರಲ್ಲಿ ಎಲ್ಲರೂ ಒಂದಷ್ಟು ಕ್ಯಾರೆಕ್ಟರ್ಸ್ ಭಾಗವಾಗೋಗಿರುತ್ತೆ. ಸೊ ಈ ಥರದ
ಬಿಟ್ಕೊಡ್ಬೇಡಿ ಬಿಟ್ಕೊಡ್ಬೇಡಿ ಎಲ್ಲವೂ ನೀವು ಒಳ್ಳೆ.
ನೋಡ್ರಿ ಹೋಗುತ್ತೆ.
ಹಾ
ಇಲ್ಲ, ಅವ್ರೇನೋ ಹೇಳ್ತಾರೆ, ಹೇಳಿ
ಹಾ
ಬಟ್ ಅಷ್ಟೇ ಅಷ್ಟೇ ಅಷ್ಟೇ
ಒಂದ್ ಬಿಡಿ, ಸಿನಿಮಾ ಬಂದು ನೋಡೋದ್ ಬೇಡವಾ?
ಸರ್. ನಿಮ್ಮ ಬುಡ್ಬುಡ್ಕಿ ಕ್ಯಾರೆಕ್ಟರ್ ಬಗ್ಗೆ ಹೇಳಿ
ನಾನು ಬುಡ್ಬುಡ್ಕೆ ಅಂದ್ರೆ ಟೋಟಲಿ ಬುಡ್ಬುಡ್ಕೆ ಅಲ್ಲ, ಥಿಯೇಟ್ರು ರಂಗಭೂಮಿನ ಕ್ಯಾರೆಕ್ಟರ್ ಅದು. ನಾನು ಅವಾಗ ಬುಡ್ಬುಡ್ಕೆ ಅಂತ ಅಂದೆ ಅಷ್ಟೇ. ಡೈರೆಕ್ಟರ್ ಹತ್ರ ಆಮೇಲೆ ಕೇಳ್ಕೊಂಡೆ ಏನಂತ.
ಸರ್.
ಆಕ್ಚುಲಿ ನಾ ಈಗ ನನ್ನ ಹತ್ರ ಮಾತಾಡ್ತಿದ್ರೆ ಅವ್ರ ಹತ್ರ ಮಾತಾಡ್ತಿದ್ರು.
ಅಲ್ಲಿ ಮಕಾನ ಹೇಳಿ ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ, ಬೇಜಾರು ಮಾಡ್ಕೊಬೇಡಿ,
ಹಂಗಾರ ಮುಗಿಸ್ಕೊಳ್ಳಿ ಅವ್ರು. ಇಲ್ಲ ಇಲ್ಲ ನಾ ಮಾತಾಡಲ್ಲ, ಇಲ್ಲ ಅಲ್ಲಿ ಮುಗಿಸ್ಕೊಳ್ಳಿ. ಅವ್ರು ಡೈರೆಕ್ಟರ್ ಏನೋ ಮಾತು ಫ್ಲೋ ಅಲ್ಲಿದ್ದಾರೆ.
ಹೇಳಿ.
ನಾನು ಮುಗಿಸ್ದೆ.
ಆಯ್ತಾ?
ಆಯ್ತಾಯ್ತು.
ನೀವು.
ಸರಿ, ಹಂಗ ನಾನು ಮಾಡ್ತೀನಿ ಹಂಗಾರೆ. ನಂದು ಆ್ಯಕ್ಚುಲಿ ಥಿಯೇಟ್ರು ಅಲ್ಲಿ ಅಂದರೆ ಈ ಬೀದಿ ನಾಟಕ ಆ ಥರದ್ದು ನಾಟಕಗಳನ್ನು ಮಾಡಿಕೊಂಡು ಓಡಾಡುವಂಥ ಒಂದು ಫ್ಯಾಮಿಲಿ ಇದು. ಡೈರೆಕ್ಟ್ರಿಗೆ ಪ್ಲ್ಯಾನಿಗೆ ಬಂದಿದ್ದು ಯಾವಾಗ ಗೊತ್ತಾ? ಲಾಸ್ಟಲ್ಲಿ.
ಹ್ಮ್
ಅಂದ್ರೆ ಎಲ್ಲ ಮುಗಿದು ಇನ್ನೇನೋ ಬೇಕು ಇನ್ನೇನೋ ಬೇಕು ಅಂದಾಗ ನಾನು ನೆನಪಾಗಿದೆ, ಆವಾಗ ನಂಗೆ ಕರ್ಸ್ಕೊಂಡಿದ್ದಾರೆ. ನಾವು ಆ್ಯಕ್ಚುಲಿ ಮುಂಚೆ ಸಿನಿಮಾದಲ್ಲಿ ಇಲ್ಲ, ಹೌದಾ ಇಲ್ಲ ಡೈರೆಕ್ಟ್ರೆ?
ಹೌದು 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 ಹೌದು.
ಹೆಂಗೆ ನಿಮ್ಮನ್ನ ಸಪ್ರೇಟಾಗಿ ಕರ್ಸ್ಕೊಂಡು ಮತ್ತೆ ರೀಶೂಟ್ ಏನಾದ್ರು ಮಾಡಿದ್ದಂತ
ರೀಶೂಟ್ ಅಲ್ಲ, ಅದೊಂದು ಪೋರ್ಷನ್ ರೆಡಿ ಮಾಡ್ಕೊಂಡಿದ್ರು ಅವರು, ಬೇಕಾಗತ್ತೆ ಅಂತ ಆ ಥರದ್ದು. ಸೊ ಅದು ಕರೆದ್ಬಿಟ್ಟು ಇದು ಬಿಟ್ಟಿಟ್ಕೊಂಡಿದ್ರು ಅದನ್ನ,
ಆ ಪೋರ್ಷನ್ನ ಬಿಟ್ಕೊಂಡಿದ್ವಿ. ಸೊ ಸಾಂಗ್ ಎಲ್ಲ ರೆಡಿ ಇತ್ತು, ಆಡಿಯೋ ಸಾಂಗು. ಸೊ ಸಾಂಗು ಬೇಕಾಗಿತ್ತು. ಸೊ ಸಾಂಗ್ ಕರೆಕ್ಟಾಗಿ ನಮಗೆ ಪಾತ್ರಧಾರಿ ಪ್ರಶಾಂತ್ ಸಿದ್ಧಿ ಅಂತ ಟಕ್ ಅಂತ ತಲೆ ಬಂತು, ಓಡೋಗ್ಬಿಟ್ವಿ ಅವ್ರ ಹತ್ರ.
ಜೊತೆಗೆ ಸೀನ್ಗಳು ಬೇಕಾಗಿತ್ತು. ಹ್ಮ್ ನಾವು ಹಂಗೆ ನೆನಪಾಗೋದು ಎಲ್ಲರಿಗೂ.
ಸರ್? ಇನ್ನು ನಿಮ್ಮ ಪಾತ್ರದ ಬಗ್ಗೆ ಹೇಳಿ ಸರ್.
ಸರ್, ನನ್ನ ಪಾತ್ರ ಮಾಸ್ಟರ್ ಅಂತ. ಮೂವಿಯಲ್ಲಿ ನನ್ನನ್ನು ಮಾಸ್ಟರ್ ಅಂತ ಕರೀತಾರೆ. ನಾನು ಅಂದರೆ ನನ್ನ ಕಂಪನಿಯಲ್ಲಿ ಹೀರೋ ಹೀರೋಯಿನ್ ಕೆಲಸ ಮಾಡ್ತಾ ಇರ್ತಾರೆ ಸರ್. ಇಷ್ಟು ಬೇಸಿಕಲಿ. ನಂದು ಫನ್ ಲವಿಂಗ್ ಪಾತ್ರ, ತುಂಬ ತಮಾಷೆ ಮಾಡುವಂಥದ್ದು. ಸೊ ಆಚೆಯಿಂದ ಸೀರಿಯಸ್ ಥರ ಕಾಣುತ್ತೆ, ಬಟ್ ಅವ್ನು ಮಾಡೋ ಕೆಲಸ ಎಲ್ಲ ಟುಸ್ ಆಗ್ತಾ ಇರುತ್ತೆ. ಆ ಥರ ಪಾತ್ರ ಸರ್. ಹೀರೋ ಹೀರೋಯಿನ್ ಟ್ರ್ಯಾಕು, ಆಮೇಲೆ ಸಿದ್ದಿ ಸರ್ ಟ್ರ್ಯಾಕ್ ಎಲ್ಲ ಬೇರೆ ಹೋದಾಗ ಭೇಟಿ ಆಗ್ತಾರಲ್ವ ಸರ್, ಈಗ ಒಂದೇ ಕಡೆ ಇರಲ್ಲ, ಬೇರೆ ಬೇರೆ ಕಡೆ ಜರ್ನಿ ಆಗ್ತಾ ಇರೋದು. ಭೇಟಿ ಆದಾಗ ನಮ್ಮ ಕ್ಯಾರೆಕ್ಟರ್ ಬರುತ್ತೆ.